ಇಂತಹ ಪವಿತ್ರವಾಗಿರುವಂತಹ ಸ್ಥಾನದೊಳಗೆ ಕಡಕೋಳ ಮಡಿವಾಳಪ್ಪನ ಸನ್ನಿಧಾನದೊಳಗ ಅನೇಕ ಜನರ ಪೂಜ್ಯರ ಆಶೀರ್ವಾದದ ಮುಖಾಂತರ ನಿಮ್ಮ ಕಲ್ಯಾಣ ಮಹೋತ್ಸವ ನಡೀತದೆ. ಇದು ಅಂತ ಇಂಥ ಕಲ್ಯಾಣ ಮಹೋತ್ಸವ ಅಲ್ಲ, ಸಾಕ್ಷಾತ್ ಮಡಿವಾಳಪ್ಪನೇ ಬಂದು ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿದಂತ ಇದು ಕಲ್ಯಾಣ ಮಹೋತ್ಸವ. ಅದಕ್ಕಾಗಿ ಒಂದಿಷ್ಟು ಪರಮ ಪೂಜ್ಯರು ಹೇಳುವಂತ ಮಾತುಗಳನ್ನ ಸಂಸಾರದೊಳಗ ನಾನು ಹೆಂಗ ಅಳವಡಿಸ್ಕೋಬೇಕು ಅನ್ನೋದು, ನಾವು ಸಂಸಾರ ಹೆಂಗ್ ಮಾಡಬೇಕು ಅನ್ನೋದು, ನಮ್ಮ ಮುಂದಿನ ಜೀವನ ಹೆಂಗ್ ಸಾಗಿಸ್ಬೇಕನ್ನೋದು. ಬರೇ ಗಂಡ ಗುಂಡೆ ಮಾಡಿ ಗಂಡಗೊಂದು ಹೆಂಡ್ತಿನ ಮಾಡೋದು ಮದುವೆ ಅಲ್ಲ, ಗಂಡ ಗುಂಡೆ ಮಾಡಿ ಗಂಡಗೊಂದು ಹೆಂಡ್ತಿನ ಮಾಡೋದು ಮದುವೆ ಅಲ್ಲ. ಅವ್ರ ಜೀವನ ಭವ್ಯವಾಗಿ ಸಾಗ್ಬೇಕು, ಅವ್ರ ಪರಂಪರೆ ಭವ್ಯವಾಗಿ ಸಾಗ್ಬೇಕು. ಬರೀ ಎರಡು ಹೃದಯಗಳ ಸಂಬಂಧ ಅಂತ ತಿಳ್ಕೋಬಾರ್ದು. ಎರಡು ಮನೆತನದ ಸಂಬಂಧ, ಎರಡು ಜೀವಗಳ ಸಂಬಂಧ, ಎರಡು ಭಾವಗಳ ಸಂಬಂಧ ಅಂತ ತಿಳ್ಕೋಬೇಕು ಮದುವೆ ಅಂದ್ರ. ಅದಕ್ಕಾಗಿ ಈ ಪವಿತ್ರವಾಗಿರುವಂತಹ, ಇದಕ್ಕಿಂತ ಪವಿತ್ರವಾದದ್ದು ಮತ್ಯಾವುದೂ ಇಲ್ಲ. ಧನ್ಯಹೋ ಗೃಹಸ್ಥ ಅಂತ ಹೇಳ್ತಾರೆ. ನೀವು ಮದುವೆ ಮಾಡಿಕೊಂಡು ಒಳ್ಳೊಳ್ಳೆ ಮಕ್ಕಳನ್ನ ಪ್ರಪಂಚ ಕೊಟ್ರಿ ಅಂದ್ರ ನಿಮ್ಮ ಬದುಕು ಭವ್ಯ ಆಗ್ತದ. ನೀವು ಕಡಕೋಳ ಮಡಿವಾಳಪ್ಪನ ಜಾಗದೊಳಗ ಕಲ್ಯಾಣ ಮಹೋತ್ಸವ ಅಂದ್ರೆ ಮದುವೆ ಆಗ್ಯದ ಅಂದ್ರ ನಿಮ್ಮ ಹೊಟ್ಟೆಯಾಗ ಸಾಕ್ಷಾತ್ ಕಡಕೋಳ ಮಡಿವಾಳಪ್ಪನಂತ ಮಗನೇ ಹಡಿಬೇಕು. ನೀವೆಲ್ಲ ಕಡಕೋಳ ಮಡಿವಾಳಪ್ಪನಂತವನೇ ಹುಟ್ಟಿ ಬರ್ಬೇಕು. ಯಾಕಂತ ಕೇಳಿದ್ರೆ ನಿಮ್ಮ ತಪಸ್ಸದ ಫಲದಿಂದ ಅಂತ ಮಕ್ಕಳು ಹುಟ್ಲಿಕ್ಕೆ ಸಾಧ್ಯ ಅದ. ಹಂಗೆ ನೀವೆಲ್ಲ ಈ ಕಾರ್ಯಕ್ರಮದೊಳಗ ಅಂದ್ರೆ ಇದು ಬರೇ ಮದುವೆ ಅಂತ ತಿಳ್ಕೊಬ್ಯಾಡ್ರಿ. ನಿಮ್ಮ ಮನೆಯೊಳಗೆ ಕರೆಸ್ಬೇಕಾದ್ರೆ ಇಷ್ಟು ಜನ ಪರಮ ಪೂಜ್ಯರಲ್ಲ, ಒಬ್ಬರೇ ಬರ್ಬೇಕಾದ್ರೆ ಬಹಳ ಕಷ್ಟ ಅದ. ಇವತ್ತಿನ ಕಾಲದೊಳಗ ಒಬ್ರು ಸ್ವಾಮಿಗಳು ಬಂದು ನಿಮ್ಗೆ ಆಶೀರ್ವಾದ ಮಾಡ್ಬೇಕಾದ್ರೆ 108 ಸಮಸ್ಯೆಗಳಿರ್ತಾವ, ನಿಮ್ಗೆ ಆರ್ಥಿಕ ತೊಂದರೆ ಇರ್ತದ. ಆದ್ರೆ ನೀವೇನು ಕರೀಲಾರ್ದೇನೆ, ನೀವು ಖರ್ಚು ಮಾಡ್ಲಾರ್ದೇನೆ ಅಪ್ಪ ಮಡಿವಾಳಪ್ಪನ ಸನ್ನಿಧಾನದೊಳಗ ಎಲ್ಲರೂ ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಂದ್ರ ನೀವು ಪುಣ್ಯವಂತರು. ನೀವೆಲ್ಲ ಇವತ್ತು ಕಲ್ಯಾಣ ಮಹೋತ್ಸವ ಮಾಡ್ಕೊಳ್ತೀರ ಅಂದ್ರೆ ಮದುವೆ ಮಾಡ್ಕೊಳ್ಳೋರು ನೀವೆಲ್ಲ ಪುಣ್ಯವಂತರು ಅಂತ ಭಾವಿಸ್ಬೇಕಾಗ್ತದೆ. ಒಂದ್ ಊರಾಗ ಲಗ್ನ ಆಗಿತ್ತಂತ, ಹೊಸದಾಗಿ ಲಗ್ನ ಆಗಿತ್ತಂತ. ಹಳೆಯವರು ಲಗ್ನ ಆಗ್ತಾವಲ್ರಿ ಅಜ್ಜವ್ರ ಅಂತೀರೇನು? ಹೊಸದಾಗಿ ಲಗ್ನ ಆಗಿತ್ತು. ಗಂಡ ಹೆಂಡತಿ ಕರಿಲಕ್ ಹೋಗಿದ್ದ, ಮನ್ಯಾಗ ಯಾರು ಇದ್ದಿದ್ದಿಲ್ಲ, ಅವನೇ ಕರಿಲಕ್ ಹೋಗಿದ್ದ. ಹಿಂಗ ಅವ್ರ ಮನಿ ಬಾಗಿಲ್ದಾಗ ನಿಂತ ಆಕಿ ತೆಂಬಿಗೆ ತುಂಬ್ಕೊಂಡು ಹೊರಗ್ ಬಂದ್ಲು. ತೆಂಬಿಗೆ ತುಂಬ್ಕೊಂಡು ಹೊರಗ್ ಬಂದ್ಲು. ಇವ ಗಂಡ ಕೇಳ್ದ, ನಿನಗೆ ಎಲ್ಲೇ ನೋಡಿನಿಲ್ಲ ಅಂದವ. ಎಲ್ಲ ಇದ್ರ ಬಾಯಾಗ ಮಾಡು, ಎಂತದ್ ಕೊಟ್ರಲ್ಲ ಅಂದ್ಲಕಿ. ಅಲ್ಲ, ಲಗ್ನ ಮಾಡ್ಕೊಂಡಿವಿ, ನನಗೆ ತಾಳಿ ಕಟ್ಟ್ಯಾನ, ಎಲ್ಲೇ ನೋಡಿನಿ ಅಂತ ಅಂದ್ರೆ ಇದು ಎಂತದಿರ್ಬೇಕು ಕರ್ಮ ಅಂದ್ಲು. ಆಕಿ ಹುಷಾರಿದ್ಲು, ಅಂದ್ರದಾಗ ನೋಡ್ರಿ ತೋರಿ ಅಂದ್ಲಕಿ. ಹಾ, ಈಗ ನೆನಪು ಬಂತಂದ ಅವ ಗಂಡ. ಇಂಥ ಲಗ್ನಗಳಿರ್ತಾವ. ಮತ್ತೆ ಉಣಿಸಿ ತಿನ್ನಿಸಿ ಒಂದ್ 2 ದಿನ ಇಟ್ಕೊಂಡು ಅವನಿಗೆ ಬಟ್ಟಿ ಬರಿ ಮಾಡಿ ಬಂಗಾರ ಮಾಡಿ ನಡಿಯಪ್ಪ ಇನ್ನಂತ ಹೇಳಿ 2-3 ದಿನದಾಗ ಮಗಳಿಗೂ ಕಳಿಸ್ಬೇಕಂತ ತಯಾರಾಗಿ ಎಲ್ಲರೂ ಕಳ್ಸ್ಕೊಂತ ಅಗಸಿತನ ಬರ್ತಿದ್ರಿ ಅವ ಅವಾಗ. ಈಗಲ್ಲ, ಈಗ ಮೊಬೈಲ್ದಾಗ ಅವ ಫೋನ್ ಮಾಡಿದ್ರೆ ಈಗ ಗಂಡನ ಮನೆಗೆ ಹೋಗಿ ಬಂದು ಮುಟ್ಟಿನಿ ಯಾವಾಗ ಗಂಡನ ಮನೆಗೆ ಅಂತ.
ಇವತ್ತಿನ ಪರಿಸ್ಥಿತಿಯಲ್ಲಿ ಅವತ್ತಿನ ಪರಿಸ್ಥಿತಿಯಾಗ ಎಲ್ಲರೂ ಅಗಸಿತನ ಬಂದು ಆಕಿ ಗುಡಿಯಕ್ಕೆ ಹಾಕಿ ಮಗಳು ಗಂಡನ ಮನೆಗೆ ಹೋಗ್ತಾಳಂತ ಹಾಡಿ ಹರಿಸಿ ಆಕಿನ ತಲೆ ಮೇಲೆ ಕೈ ಇಟ್ಟು, ನೋಡು ಮಗಳೇ, ನಿನ್ನ ಮನಿತನದು ಅಷ್ಟೇ ಅಲ್ಲ ಕೀರ್ತಿ, ನಿಮ್ಮ ಮನಿತನದ ಅಷ್ಟೇ ಬೆಳಕಾಗಬಾರ್ದು, ಇಡೀ ನಮ್ಮ ಊರಿಗೆ ಬೆಳಕು ತರ್ಬೇಕವ, ನಿನ್ನ ಗಂಡನ ಮನೆಗೆ ಹೋಗಿ ಅಂತ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಆ ಪರಿಸ್ಥಿತಿ ಒಳಗ ಏನಾಯ್ತು ಅಂತ ಕೇಳಿದ್ರೆ, ಹೆಣ್ಮಗಳಿಗೆ ಪಾದ ತೊಳೆಯುವಂತ ಪದ್ಧತಿ ಅವಾಗಿನ ಕಾಲಕ್ಕ. ಅಗ್ಸಾಗ ನಿಂತು ಅಣ್ಣರೇ ತಮ್ಮರೇ ಪಾದ ತೊಳಿತಿದ್ದ. ಪಾದ ತೊಳೆಗ್ ಏನಂತಿದ್ದಂದ್ರ, ನೋಡವ ತಂಗಿ, ಈ ಪಾದ ಏನವಲ್ಲ, ಗಂಡನ ಮನೆಗೆ ಹೋಗ್ಬೇಕು, ಇಲ್ಲಿ ತವ್ರ ಮನೆಗೆ ಬರ್ಬೇಕು, ಇವೆರಡೂ ಮನೆಗಳು ಬಿಟ್ಟು ಮತ್ತಾರ ಮನೆಗೆ ಹೋಗ್ಬಾರ್ದು ಅಂತ ಪಾದ ತೊಳೆದು ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ತಿದ್ದ ತಮ್ಮ ಆಗಿರುವಂತ. ಆ ಪದ್ಧತಿ ನಡೆದಿತ್ತು. ಆಕೆ ಇವೆಲ್ಲ ನಡೆದಾಗ ಓಣ್ಯಾನ ಮಂದಿ ಕಣ್ಣ ನೀರು ಹಾಕ್ಲಕತ್ತಿದ್ರು. ಎಂತ ಬಂಗಾರದಂತ ಹುಡುಗಿ ಗಂಡನ ಮನೆಗೆ ಹೊಂಟತಲ್ಲ, ಪುಟ್ಟ ಪುಟ್ಟ ಮಾತಾಡ್ಕೊಂತ ಒಬ್ಬರಿಗೆ ಜಗಳ ಹಚ್ಚಿದ್ದಲ್ಲ, ಬೈದಿದ್ದಲ್ಲ, ಎಂತ ಒಳ್ಳೆ ಹುಡುಗಿತ್ತು ಗಂಡನ ಮನೆಗೆ ಹೋದ್ಲಂತ ಅಳಾಕತ್ತಿದ್ರು, ಕಣ್ಣೀರ್ ತೆಗಿಯಾಕತ್ತಿದ್ರು. ಇದು ಇವ್ರ ಅಳೋದನ್ನು ನೋಡಿ ಅದು ಕರಿಲಾಕ ಬಂದದ್ದು ಗಂಡ ಇವ್ರಕಿನ್ನ ದೊಡ್ಡ ದನಿ ತೆಗೆದು ಅಳಕತ್ತರು ಅಯ್ಯ ಅಂತ ಹೇಳಿ. ಅಯ್ಯ ಇದು ಕೋಡಿ ಇದ್ಯಾಕೆ ಅಳಕತ್ತಂದ್ರೆ ಎಲ್ಲರೂ ಅಬ್ಸುಬ್ಗಡಿ ಗಂಡ ಗಂಡ ಅಳಬಾರ್ದು, ಹೆಣ್ಣು ನಗಬಾರ್ದು ಅಂತಾರೆ. ಇದಂತ ಸಿರಿಗಡಿ ಕೊಟ್ರೆ ಕೊಡುವಳೆ ಯಾಕೆ ಅಳ್ತದ? ಏನ್ ಊಟ ಗೀಟ ಚಲೋ ಕೊಟ್ರೆ, ಬಂಗಾರ ಹಾಕಿದ್ರೆ, ಬಟ್ಟೆ ಮಾಡಿದ್ರೆ ಏನ ಪರಕ್ ಆಗತ್ತದ, ಅದಕ್ಕೆ ಅಳಕತ್ತಾನಂದ್ರು. ಇಲ್ಲವ್ವ ಅಂತ ಮತ್ತಿಟ್ಟು ಜೋರಾಗಿ ಅಳಕತ್ತ. ಅದೇನು ಮಾಡಿಲ್ಲವ್ವ ಅಂತ ಜವಾಬ್ದಾರಿ. ಮತ್ ಯಾಕ ತಮ್ಮ ಯಾಕ ಅಂತ ಹೇಳು, ನನಗ್ ಹೇಳು ಅಂತ ಹೇಳಿ ಒಂದು ಮುದುಕ್ ಹೋಗಿ ಕೇಳ್ತು. ಅದಕ್ಕಲ್ಲವ್ವ ನಾ ಅಳ್ಳಕತ್ತದ್ದು, ನೀವು ಇವತ್ತು ಒಂದೇ ದಿನ ಹತ್ತು ಕೈ ತೊಳ್ಕೊಂಡ್ ಬಿಡ್ತೀರಿ. ಗೊತ್ತಾಯ್ತು ನೋಡು ಹೋಗೋಳಿ, ನೀವು ಇವತ್ತೊಂದೇ ದಿನನೇ ಎಲ್ಲರೂ ಕಾಲ್ತು ಹತ್ತು ಮುಗಿಸ್ಕೊಂಡ್ಬಿಡ್ತೀರಿ, ಈಕಿನ ಕೂಡ ನಾ ದಿನ ಅಳ್ಬೇಕಲ್ಲಂತ ಇವತ್ತೇ ಚಾಲು ಮಾಡೀನಿ ಅಂದಂತ. ಅಂಥ ಲಗ್ನಗಳಾಗಬಾರ್ದು. ಶರಣರು ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅಂತ ಹೇಳ್ತಾರೆ. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗ ವಿಷ ಕಲಿಸ್ದಂಗ ಆಗ್ತಂತ. ಹೆಂಗಿರ್ಬೇಕು ಗಂಡ ಹೆಂಡತಿ ಅಂದ್ರ ಗಂಧ ತೀಡ್ದಂಗಿರ್ಬೇಕು, ಗಂಧ ತೀಡ್ದಂಗಿರ್ಬೇಕು. ಜಗಳ ಆಡಬಾರ್ದು ಅಂತಲ್ಲ, ಮತ್ತೆ ವಿಲಸ ಮನಸ್ಸು ಬರಬಾರ್ದು ಅಂತಲ್ಲ, ಬಂದ್ರೂ ಕೂಡ ಅದು ಪಕ್ಕದ ಮನೆಯವ್ರು ಕೇಳಬಾರ್ದು, ಇನ್ನೊಬ್ರು ಕೇಳಬಾರ್ದು, ನಿಮ್ಮ ಮಧ್ಯದೊಳಗನೆ ನೀವು ಸಂಭಾಳಿಸ್ಕೊಂಡು ಹೋಗ್ಬೇಕು. ಅಂತ ಸಂಸಾರ ನಿಮ್ದಾಗ್ಬೇಕು. ಮತ್ತೆ ಲಗ್ನ ಮಾಡ್ಕೊಂಡಿವಿ ಅಂತ ಹೇಳಿ ಸಿಕ್ಕಾಪಟ್ಟೆ 10-15 ಮಕ್ಕಳು ಹಡ್ಲಕ್ ಹೋಗ್ಬೇಡ್ರಿ. ಈಗಿನ ಕಾಲಮಾನ ಬಹಳ ಸೂಕ್ಷ್ಮ ಅದ. ಒಂದಾದ್ರೂ ಸಾಕು, ಎರಡಂದ್ರ ಒಂದ್ ಜರ ವಜ್ಜಿನೇ ಆಗ್ತದ, ಎರಡಿದ್ರೆ ಏನ್ ಪರವಾಗಿಲ್ಲ, ಒಂದ್ ಹೆಣ್ಣು ಒಂದ್ ಗಂಡು ಬೇಕಂತಾರ, ಅಷ್ಟಾದ್ರೂ ಸಾಕು. ಹೆಚ್ಚಿಗೆ ಇದು ಮಾಡ್ಕೋತ ಕುಂದ್ರಬೇಡಿ. ನೀವೆಲ್ಲ ಎದುರುಗೊಳ್ಳ ಪದಾಗಿದ್ದ ಹಾಡಿದ್ರೆ ಇಲ್ಲ, ಒಮ್ಮೆ ಬಂದು ಇಲ್ಲೇ ಕುಂತಾರ. ಅವಾಗ ಬಹಳ ಚಂದ ಎದುರುಗೊಳ್ತಿದ್ರಿ, ಈಗ ಎದುರುಗೊಳ್ಳೋದಿಲ್ಲ ಬಿದಿರುಗೊಳ್ಳೋದಿಲ್ಲ, ಸುಮ್ಮನೆ ಬರೋದು ಅಕ್ಕಿ ಕಾಳು ಹಾಕೋದು ಒಂದ್ ತಾಸಿನಾಗ ಹೋಗ್ಬಿಡೋದು. ಎದುರುಗೊಳ್ಳ ಎಷ್ಟ್ ಚಂದ ಪದ ಹಾಡ್ತಿದ್ರು. ಗ್ಯಾಸ ಹಿಡ್ದನ ನಮ್ಮ ದ್ವಾಸದ ಮಾರಿ ಬೀಗ, ಗ್ಯಾಸ ಹಿಡ್ದಂಗ ನಮ್ಮ ದ್ವಾಸದ ಮಾರಿಯ ಬೀಗ, ಗ್ಯಾಸಿನ ಬೆಳಕ ನಮಗಿಲ್ಲ, ಗ್ಯಾಸಿನ ಬೆಳಕ ನಮಗಿಲ್ಲ, ಮ್ಯಾಲಿನ ಚಂದ್ರಾಮನ ಬೆಳಕ ನಮಗಾವ ಅಂತ ಎದುರುಗೊಳ್ಳಕ್ ಹಾಡ್ತಿದ್ರು. ಇವ್ರು ಸುಮ್ ಕುಂದಿರ್ಲಿಲ್ಲ. ಕಳಸ ಹಿಡ್ದ ನಮ್ಮ ಹಣಸ ಹಲ್ಲಿನ ಬೀಗತಿ, ಕಳಸ ಹಿಡ್ದ ನಮ್ಮ ಹಣಸ ಹಲ್ಲಿನ ಬೀಗತಿ, ಕಳಸದ ಬೆಳಕ ನಮಗಿಲ್ಲ, ಮ್ಯಾಲಿನ ಚಂದ್ರಾಮನ ಬೆಳಕ ನಮಗಾವ ಅಂತ ಅವ್ರು ಎದುರ ಬಿದ್ರ ಹಾಡ್ತಿದ್ರು. ಒಬ್ಬರು ಬಾಯಾಗ ಒಬ್ಬರು ಸಕ್ಕರೆ ಹಾಕೋದು, ಎದುರುಗೊಳ್ಳೋದು, ಜಗ್ಗಾಡೋದು ಇವೆಲ್ಲ ನಡೀತಿದ್ವು. ಆ ಜಾನಪದೀಯ ಸಂಸ್ಕೃತಿ ನೋಡಿದ್ರೆ ನಮ್ಮ ಮದುವೆಗಳು ಎಷ್ಟು ಭವ್ಯವಾಗಿ ನಡೀತಿದ್ವು ಅನ್ನೋದಕ್ಕೆ ಇವತ್ತು ಕಲ್ಯಾಣ ಮಂಟಪದೊಳಗೆ ನಡೆಯುವಂತಹ ಮದುವೆಗಳು ತಾತ್ಪೂರ್ತಿಕೆ ಹಂಗ ಮಾಡ್ಕೊಂಡು ಹಂಗೆ ಹೋಗ್ಬಿಡ್ತೀರಿ. ಆದ್ರೂ ಕೂಡ ಇಂಥ ಭವ್ಯವಾದಂತಹ ಇಂಥ ಒಂದು ವೇದಿಕೆ ಮೇಲೆ ಇಷ್ಟೆಲ್ಲ ಪರಮ ಪೂಜ್ಯರು ದಯಮಾಡಿಸಿ ನಿಮ್ಮ ತಲೆ ಮೇಲೆ ಅಕ್ಷತ ಹಾಕ್ತಾರಂದ್ರೆ ನೀವು ಪುಣ್ಯವಂತರು ಅಂತ ಭಾವಿಸ್ಕೋಬೇಕು, ನೀವು ಭಾಗ್ಯವಂತರು ಅಂತ ಭಾವಿಸ್ಕೋಬೇಕು. ಬಹಳ ಹೊತ್ತು ಮಾತಾಡದೆ ಅಂದ್ರೆ ಮತ್ತ ಮೈಕೆ ಕಸ್ಕುವಂತ ಪರಿಸ್ಥಿತಿ ಬರ್ತದೆ. ಲಗ್ನದಾಗ ಮುಂದೇನು ಕಿರಿಕಿರಿ ಅಂದಿರಿ, ಲಗ್ನ ಮಾಡ್ರಿ, ಬ್ಯಾಡ ಅನ್ಬಾರ್ದು. ಲಗ್ನಕ್ಕ ವಿಘ್ನ ಆಗಂಗ ಬರಬಾರ್ದು. ಯಾವುದೇ ಒಂದು ಜಂಪರ್ ಪೀಸಿಗೆ ಒಂದು ಅಲ್ಲ, ಇಲ್ಲಿ ನಾವೆಲ್ಲ ಪುಕ್ಷಟೆ ಲಗ್ನ ಮಾಡಿಕೊಡ್ತೀವ್ರಿ. ಆದ್ರೂ ಮನೆಗೆ ಹೋಗಿ ಅಯ್ಯ ಏನ್ ತಂದ್ಲಿ ಒಂದ್ ಸೀರೆ ತಂದಿರಿ, ಏನ್ ತಂದ್ರಿ ಬಿಡು ಅಂತ ಹಂಗಸ್ಕೊತ್ ಕೂಡ್ಬೇಡಿ. ಒಂದ್ ಜಂಪರ್ ಪೀಸ್ ಇದ್ದಾಗ ಸೊಸಿಗೆ ಜೀವ ತಿನ್ಕೋತ್ ಕೂಡ್ಬೇಡಿ. ಒಂದು ಒಟ್ಟು ವರದಕ್ಷಿಣೆ ಸಲಿಂದ ಜೀವ ತಿನ್ಕೋತ್ ಕೂಡ್ಬೇಡಿ. ನಿಮ್ಮ ಮನೆಗೆ ಬಂದಂತ ಸೊಸಿ ಏನಂತ ತಿಳ್ಕೊಬೇಕಂದ್ರ, ನೀನು ಸೊಸಿ ಅಲ್ಲವ, ನಮ್ಮ ಮಗಳು ಅಂತ ಅತ್ತಿ ತಿಳ್ಕೊಬೇಕು, ನಮ್ಮ ಮಗಳು ಅಂತ ಅತ್ತಿ ತಿಳ್ಕೊಬೇಕು. ಮನೆಗೆ ಹೋದಂತ ಸೊಸಿ ಏನ್ ತಿಳ್ಕೊಬೇಕಂದ್ರ, ಇದು ಬೇರೆಯವ್ರ ಮನಿ ಅಲ್ಲ, ನನ್ನ ಗಂಡನ ಮನಿ ಅಲ್ಲವ, ನೀ ಅತ್ತೆ ಅಲ್ಲ, ನನ್ನ ಪಾಲಿನ ತಾಯಿ ಅಂತ ತಿಳ್ಕೊಂಡಾದ್ರೆ ಎಲ್ಲಿ ಸಂಸಾರದಾಗ ಜಗಳ ಬರಲ್ಲ. ಇದನ್ನ ತಿಳ್ಕೊಳ್ರಿ ನೀವು. ಹಂಗ ನಡ್ಕೊಂಡು ಹೋಗುವಂತ ಸಂಸಾರಗಳು ನಿಮ್ದಾಗ್ಲಿ ಅಂತ ಹಾರೈಸ್ತಾ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ನನ್ನ ಮಾರ್ಪಸ್ಫುಟವನ್ನು ಸಲ್ಲಿಸ್ತೇನೆ. ಸರ್ವರಿಗೂ ಶರಣ ಶರಣಾರ್ಥಿಗಳು.